ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವು ಕೂಡ ಚೆನ್ನಾಗಿದ್ದೀವಿ. Welcome back to my channel Latha Siddu ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲಿ ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ ಪ್ಲೀಸ್. ಇವತ್ತು ತುಂಬ ಚೆನ್ನಾಗಿದೆ ದೇವಸ್ಥಾನದ್ದು. ನಿಮಿಷಾಂಬ ತಾಯಿ, ಶ್ರೀಚಕ್ರ ಸಹಿತ ನಿಮಿಷಾಂಬ ತಾಯಿ ತೋರಿಸ್ತಾ ಇದ್ದೀನಿ ನೋಡಿ ಒಂದ್ಸರಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಬೆಳಗ್ಗೆನೇ ಪಲಾವ್ ಮಾಡಿದ್ದೆ ಫ್ರೆಂಡ್ಸ್. ತಿಂಡಿ ತಿಂದ್ಕೊಂಡು ನಾವು ಹೊರಟ್ವಿ ದೇವಸ್ಥಾನಕ್ಕೆ. ಮೊನ್ನೆ ಚಾಮುಂಡೇಶ್ವರಿದು ಹಾಕಿದ್ನಲ್ವ, ಅವತ್ತೇ ಇದಕ್ಕೂ ಹೋಗಿದ್ದಿದ್ದು ನಾವು ನಿಮಿಷಾಂಬಗೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದೇ ಲಾಗಿದ್ದು. ಅದು ನೋಡಿ, ಒಂದು ಹೋಗ್ತಾ ಇದ್ವಿ ಮೈಸೂರು ರೋಡ್ ಇದು. ಎಷ್ಟು ಸೂಪರಾಗಿದೆ ಗೊತ್ತಾ? ಆ ಕಡೆ ನೋಡಿ, ಅದೆಲ್ಲ ಏನು ಗೊತ್ತ ಇದು ಏನಪ್ಪ ಅದು ಕಬ್ಬು ಮತ್ತು ಭತ್ತ ಜಾಸ್ತಿ ಬೆಳೀತಾರಲ್ವ ಮೈಸೂರು ಕಡೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಲ್ಲಿಂದ ಟೆಂಪಲ್ ಹತ್ರ ಹೋದ್ವಿ, ನಿಮಿಷಾಂಬ ಟೆಂಪಲಿಗೆ ಹೋಗಿದ್ದೀವಿ. ನಿಮಿಷಾಂಬ ಶ್ರೀರಂಗಪಟ್ಟಣದ ಹತ್ರ ಇದೆ ನಿಮಿಷಾಂಬ ಟೆಂಪಲು. ಇದು ನೋಡಿ, ಎಂಟ್ರೆನ್ಸಲ್ಲೇ ಕುದುರೆ ಸಿಕ್ತು. ಅದು ಯಾವಾಗಲೂ ಕುದುರೆ ಸವಾರಿ ಸಖತ್ತಾಗಿರುತ್ತೆ ಅಲ್ಲಿ. ಒಂದು ಟೈಮ್ ಹೋಗಿದ್ದೆ ಫ್ರೆಂಡ್ಸ್ ನಾನು, ಈ ಟೈಮ್ ಹೋಗೋಕ್ಕಾಗಿಲ್ಲ. ನೋಡಿ ಎಷ್ಟು ನಾನು ಫ್ರೆಂಡ್ಸ್ ಎಲ್ಲ ಹೋದಾಗ ಹೋಗಿದ್ವಿ. ನಮ್ಮ ಮನೆಯವರು ಅವತ್ತು ತುಂಬಾ ಬಿಸಿಲಿತ್ತು. ಅಂದರೆ ನಾವು ಹೋಗಿದ್ದಾಗಲೇ ಸಂಜೆ ಆಗಿತ್ತು, 5 ಗಂಟೆ ಆಗಿಬಿಟ್ಟಿತ್ತು. ಅಂದರೆ ಟೆಂಪಲ್ ಕ್ಲೋಸ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಅವಾಗ 6 ಗಂಟೆ 6:30 ಹಿಂಗೆ ತೆಗಿತಾರೆ ಟೆಂಪಲ್ ಅಂತ ಹೇಳಿದ್ರು. ಅಲ್ಲವರೆಗೂ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಓಡಾಡಿಕೊಂಡು, ನದಿ ಇದೆ ಅಲ್ಲ ಅಲ್ಲಿ, ಕಾವೇರಿ ನದಿ ಇದೆ ನೋಡಿ, ಅದನ್ನು ತೋರಿಸ್ತೀನಿ ರೀ ನಿಮಗೆ. ಇದೆ ಟೆಂಪಲ್ ಮುಖ, ನಿಮಿಷಾಂಬ ತಾಯಿ ಟೆಂಪಲ್ಲು, ಶ್ರೀಚಕ್ರ ಇದೆ ಇಲ್ಲಿ. ತುಂಬ ಒಳ್ಳೆ ತಾಯಿ, ನಿಜವಾಗ್ಲೂ ಬೇಡ್ಕೊಂಡಿದ್ದೆಲ್ಲ ಆಗುತ್ತೆ ಫ್ರೆಂಡ್ಸ್. ಎಲ್ರಿಗೂ ದೇವರ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ ನಾನು ಇಲ್ಲಿಂದನೇ. ನೀವು ಕೈ ಮುಕ್ಕೊಳ್ಳಿ, ಎಲ್ಲರೂ ದೇವರ ಆಶೀರ್ವಾದ ತೊಗೊಳ್ಳಿ ಫ್ರೆಂಡ್ಸ್ ನೀವು. ಅಲ್ಲಿ ಏನು ಗೊತ್ತಾ, ಒಳಗಡೆ ದೇವ್ರದ್ದು ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ, ಯಾರಿಗೂ ಬಿಡೋದಿಲ್ಲ ಫ್ರೆಂಡ್ಸ್. ಅಲ್ಲಿ ತುಂಬ ಸ್ಟ್ರಿಕ್ಟ್ ಇದೆ. ಆದರೆ ನಾನು ಒಂದು ಸ್ವಲ್ಪ ಮಂಗಳಾರತಿ ತೊಗೊಳಕ್ಕೆ ನಿಂತ್ಕೊಂಡಿದ್ದಾಗ ಒಂದೇ ಒಂದು ಸ್ವಲ್ಪ ಕಾಣ್ದಂಗೆ ತೊಗೊಂಡಿದ್ದೀನಿ. ಅದನ್ನು ತೋರಿಸ್ತೀನಿ ನಾನು ನೋಡಿ. ಅದೇ ನಿಮಿಷಾಂಬ. ಅಂದರೆ ಕ್ಲಿಯರಾಗಿ ತೊಗೊಳಕ್ಕಾಗಿಲ್ಲ, ಸೆಕ್ಯೂರಿಟಿಗಳೆಲ್ಲ ಇರ್ತಾರಲ್ಲ ಬೈತಾರೆ ಅಂತ. ಆದರೂ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಅದನ್ನು ತೋರಿಸ್ತೀನಿ ನೋಡಿ ನಿಮಗೆ ನಾನು, ಆಮೇಲೆ ತೋರಿಸ್ತೀನಿ ನೋಡಿ. ಇನ್ನೂ ಟೈಮ್ ಇತ್ತಲ್ವ ನೋಡಿ, ಅದೇ ನದಿ, ಕಾವೇರಿ ನದಿ ಎಷ್ಟು ಚೆನ್ನಾಗಿ ಹರಿತಾ ಇರುತ್ತೆ ಗೊತ್ತಾ. ನಿಜವಾಗ್ಲೂ ಅದರಲ್ಲೆಲ್ಲ ಓಡಾಡ್ಬೋದು. ಅಂದರೆ ಸಂಜೆ ಆಗ್ತಾ ಆಗ್ತಾ ನೀರು ಜಾಸ್ತಿ ಆಗುತ್ತೆ, ಸಂಜೆ ಓಡಾಡೋಕ್ಕಾಗಲ್ಲ. ಬಟ್ ಬೆಳಗ್ಗೆನೇ ಹೋದರೆ ನಿಜವಾಗ್ಲೂ ಆ ನದಿಲೆಲ್ಲ ಓಡಾಡ್ಬೋದು. ಅಂದರೆ ಅಷ್ಟೇನು ತುಂಬ ಆಳ ಇಲ್ಲ, ಅಂದರೆ ನೀರು ಕಮ್ಮಿ ಇದೆ ಇವಾಗ. ನೀರು ಕಾವೇರಿ ನದಿ ತುಂಬಿದಾಗ ನೀರು ಬಿಡ್ತಾರಲ್ಲ, ಅವಾಗಂತೂ ಹತ್ರಕ್ಕೆ ಹೋಗೋಕ್ಕೂ ಆಗಲ್ಲ, ಫುಲ್ಲು ಆಳ ಇರುತ್ತೆ ಮತ್ತು ಜಾಸ್ತಿ ನೀರು ಫೋರ್ಸ್ ಇರುತ್ತೆ, ಅವಾಗ ಹತ್ರಕ್ಕೆ ಬಿಡೋದಿಲ್ಲ. ಇವಾಗ ಸ್ವಲ್ಪ ನೀರಿತ್ತು ನೋಡಿ, ಹೋಗ್ತಾ ಇದ್ದೀನಿ ನದಿ ಹತ್ರ. ಅಂದರೆ ಅಷ್ಟು ರಶ್ ಇರಲಿಲ್ಲ. ನಾವು ಹೋಗಿದ್ದು ಗುರುವಾರ, ಶುಕ್ರವಾರ, ಮಂಗಳವಾರ ಹೋದರೆ ತುಂಬ ರಶ್ ಇರುತ್ತೆ, ಕಾಲಿಡೋಕ್ಕೂ ಜಾಗ ಇರೋದಿಲ್ಲ. ಅಂದರೆ ಇವಾಗ ಇನ್ನೂ ಬೇಸಿಗೆ ರಜೆ ಸ್ಟಾರ್ಟ್ ಆಗಿಲ್ಲಲ್ಲ ಮಕ್ಕಳಿಗೆಲ್ಲ, ಹಾಗಾಗಿ ಅಷ್ಟು ರಶ್ ಇತ್ತಿಲ್ಲ. ಬೇಸಿಗೆ ರಜೆ ಸ್ಟಾರ್ಟ್ ಆದರೆ ನಿಜವಾಗ್ಲೂ ಎಲ್ಲಿ ಹೋಗೋಕ್ಕೂ ಅಷ್ಟು ರಶ್ ಇರುತ್ತೆ. ನೋಡಿ, ಇದೇ ನದಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಅದರೊಳಗಡೆ ಇಳಿತೀವಿ ನಾವು. ನಾನು ಇಳಿಯಲ್ಲ, ಬಟ್ ನಮ್ಮ ಮನೇಲಿ ಇಳಿತಾರೆ.
ನೋಡಿ, ಅಷ್ಟೇ ಆಳ ಇರೋದು, ಕಾಣಿಸ್ತಾ ಇದೆ ಅಲ್ವಾ ನಿಮಗೇನೆಲ್ಲ? ನೋಡಿ, ಕೆಳಗಡೆ ಕಾಣಿಸ್ತಾ ಇದೆ ನೋಡಿ ನೆಲ, ಅಷ್ಟು ಆಳ ಇದೆ. ಅಂದರೆ ಬರ್ತಾ ಬರ್ತಾ ಸಂಜೆ ಆಗ್ತಾ ಆಗ್ತಾ ನೋಡಿ ಫ್ರೆಂಡ್ಸ್, ಕೆಳಗಡೆ ಕಾಣಿಸ್ತಾ ಇದೆ ನೋಡಿ. ಬರ್ತಾ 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 ನೀರು ಜಾಸ್ತಿ ಆಗುತ್ತೆ ಸಂಜೆ ಆಗ್ತಾ ಆಗ್ತಾ. ಅಷ್ಟರೊಳಗಡೆ ಆಟ ಆಡ್ಕೊಂಡು ಬಂದುಬಿಡ್ಬೇಕು. ಬಟ್ ನಾವು ಚಾಮುಂಡೇಶ್ವರಿಗೆ ಹೋಗಿದ್ವಲ್ಲ, ಗೌಡಗೆರೆ ಚಾಮುಂಡೇಶ್ವರಿಗೆ, ಹಾಗಾಗಿ ನಾವು ನದಿ ಒಳಗಡೆ ನಾನು ಇಳಿಲಿಲ್ಲ, ಬಟ್ ಮುಖ ತೊಳ್ಕೊಂಡ್ವಿ ಅಷ್ಟೇ. ನಮ್ಮನೆಯವ್ರು ಇಳಿದ್ಬಿಟ್ಟು ಮುಖ ತೊಳ್ಕೊಂಡ್ರು. ನಾನು ಅಲ್ಲೇ ಕೂತ್ಕೊಂಡು ಆಟ ಆಡಿದೆ ಸ್ವಲ್ಪ ಹೊತ್ತು, ಯಾಕಂದರೆ ಇನ್ನೂ ಟೈಮ್ ಇತ್ತು ನಮಗೆ. ನಿಮಿಷಾಂಬ ತಾಯಿ ಟೆಂಪಲ್ ತೆಗೆಯೋದಕ್ಕೆ 6:30ಗೆ ತೆಗಿತಾರೆ ಅಂದರು. ಸಂಜೆ 5:30 ಆಗಿತ್ತು ಇನ್ನೂ ಅಷ್ಟೇನೆ. ನೋಡಿ, ನಮ್ಮನೆಯವ್ರು ಇಳ್ದಿದ್ದಾರೆ ನದಿ ಒಳಗಡೆ, ಅಷ್ಟೇ ಆಳ ಇರೋದು. ನದಿ ಒಳಗಡೆ ಇಳಿದು ಅವ್ರ ಮುಖ ತೊಳಿತಿದ್ದಾರೆ. ನನಗೆ ಅದೇನು ಗೊತ್ತೋ, ತುಂಬಾ ಫಿಶ್ ಇದೆ ಅದರಲ್ಲಿ. ನನಗೆ ಫಿಶ್ ಅಂದರೆ ಮೊದಲೇ ಭಯ, ನಾನು ಕಾಲಿಗೆ ಕಚ್ಬಿಡುತ್ತೋ ಅಂತ ಭಯಕ್ಕೆ ನಾನು ಇಳಿತಾ ಇಲ್ಲ. ಬಟ್ ನಮ್ಮ ಮನೆಯವ್ರು ಏನು ಮಾಡಲ್ಲ, ಇಳಿ ಇಳಿ ಅಂತಿದ್ರು, ನಾ ಇಳಿಲಿಲ್ಲ. ನಮ್ಮ ಮನೆಯವ್ರು ಇಳಿದು ಮುಖ ತೊಳಿತಾರೆ ನೋಡಿ. ನಾನು ಇಷ್ಟೇ ಇಲ್ಲೇ ಕೂತ್ಕೊಂಡು ಆಟ ಆಡ್ತಾ ಇದ್ದೀನಿ. ಕೆಲವೊಂದು ಸರಿ ಹರಿತಾ ಇರ್ತಾವಲ್ಲ ನೀರು, ಫಿಶ್ ಇರಲ್ಲ ಅವಾಗ ಇಳಿದಿದ್ದೀನಿ, ಸುಮಾರು ಸರಿ ಇಳಿದಿದ್ದೀವಿ. ಈ ಸರಿ ಮಾತ್ರ ಇಳಿಯೋಕ್ಕಾಗಿಲ್ಲ ನನಗೆ ನೋಡಿ. ಅಂದರೆ ನಾವು ಡ್ರೆಸ್ ಏನೂ ತೊಗೊಂಡೋಗಿರ್ಲಿಲ್ವಲ್ಲ, ಇಳಿದ್ಬಿಟ್ಟು ಚೇಂಜ್ ಮಾಡ್ಕೊಳ್ಳೋಕ್ಕೆ ಫುಲ್ ನೆಂದ್ಬಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಈಚೆನೇ ಕೂತ್ಕೊಂಡು ಅಲ್ಲೇ ಮುಖ ತೊಳ್ಕೊಂಡು ನಾನು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹರಿತಾ ಇದೆ ನೋಡಿ ಕಾವೇರಿ ನದಿ ತಾಯಿ, ಕಾವೇರಿ ತಾಯಿ ನೋಡಿ. ಅಂದರೆ ರಶ್ಶು ಕಮ್ಮಿ ಇತ್ತು, ಹಾಗಾಗಿ ನಮ್ಗೆ ಇಷ್ಟು ಚೆನ್ನಾಗಿ ವಿಡಿಯೋ ಮಾಡ್ಕೊಳ್ಳೋಕೆ ಸಿಕ್ತು. ಸುಮಾರು ಸರಿ ಯಾವಾಗಲೂ ರಶ್ ಇರೋದು, ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ರಶ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀರು ಬರ್ತಾ ಬರ್ತಾ ಸಂಜೆ ಆಗ್ತಾ ಆಗ್ತಾ ನೀರು ಫೋರ್ಸು ಜಾಸ್ತಿ ಆಗುತ್ತೆ. ನೋಡಿ, ನಾನು ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ನಮ್ಮ ಮನೆಯವ್ರು ನಗ್ತಿದ್ದಾರೆ, <laughs> ಅದು ಯಾಕೆ ಹಂಗೆ ಇದು ಮಾಡ್ತಿದ್ದೆ, ಸುಮ್ಮನೆ ಕುತ್ಕೊ ಅಂತ. ನಾನು ಸುಮ್ಮನೆ ಇರ್ರಿ, ಫೋಟೋಗೆ ಏನಾಗೋದಿಲ್ಲ ಅಂತ ಹೇಳ್ತಾಯಿದ್ದೀನಿ, ನಗ್ತಿದ್ದಾರೆ. ನಮ್ಮ ವಿಡಿಯೋ ಮಾಡಲ್ಲ ನಾನು ಅಂತಾರೆ, ನಾನು ಬೈತಾಯಿದ್ದೀನಿ ನಮ್ಮ ಮನೆಯವ್ರನ್ನ, ನಿಮ್ಮ ಪಾಡಿಗೆ ನೀವು ಸುಮ್ಮನೆ ವಿಡಿಯೋ ಮಾಡಿ, ರೀಲ್ಸ್ಗೆಲ್ಲ ಹಾಕೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದೀನಿ. ಅಯ್ಯೋ ನಿಂದು ಎಲ್ಲೋದ್ರೂ ಫೋಟೋ ವಿಡಿಯೋ ಅದೇ ಆಯ್ತು ನಡುವೆ ಅಂತ ಬೈತಾಯಿದ್ರು. ನಾನು ಸುಮ್ಮನೆ ಅದರಲ್ಲೇ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ಕೊತಾ ಇದ್ದೆ. ನಮ್ಮನೆ ನೀರೊಳಗಡೆ ಇಳ್ದೇ ಫೋಟೋ ತೆಗಿತಿದ್ದಾರೆ, ನಾನು ಮಾತ್ರ ಇಳಿಲಿಲ್ಲ ಫ್ರೆಂಡ್ಸ್. ಅಲ್ಲೇ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಏನು ಗೊತ್ತಾ, ನಾವು ಸಿಕ್ಕಾಪಟ್ಟೆ ಬಿಸಿಲಿತ್ತು ಗೌಡಗೆರೆಗೆ ಹೋದಾಗೆಲ್ಲ, ಚಾಮುಂಡೇಶ್ವರಿ ದರ್ಶನ ಎಲ್ಲ ಮಾಡಿಕೊಂಡು ಬಂದು ಆ ನೀರಲ್ಲಿ ಆಡಿದ ತಕ್ಷಣ ಎಷ್ಟು ಫ್ರೆಶ್ ಆಯಿತು ಅಂದರೆ, ನಿಜವಾಗ್ಲೂ ನಾನು ಬೇಡಪ್ಪ ಹೋಗೋದು ಸಾಕು ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ ಫಸ್ಟು. ಒಂದು ದೇವಸ್ಥಾನ ಸಾಕು, ಇನ್ನೊಂದು ದಿನ ಬರೋಣ ಅಂತ. ಹೆಂಗೋ ಹತ್ರ ಹೋಗಿದ್ವಿ, ತುಂಬ ಮತ್ತೆ ಹೋಗಬೇಕು ಅಂದರೆ ಸಿಕ್ಕಾಪಟ್ಟೆ ದೂರ ಇದೆ. ನಮ್ಮ ಬೆಂಗಳೂರಿಂದ ಮೈಸೂರು ಎಷ್ಟು ದೂರ ಇದೆ ನೀವೇ ನೋಡಿ. ಮೈಸೂರು ಹತ್ರ ಶ್ರೀರಂಗಪಟ್ಟಣದಲ್ಲಿ ಇರೋದು ಇವೆಲ್ಲ ದೇವಸ್ಥಾನಗಳು. ಮತ್ತು ಇನ್ನೊಂದು ಸರಿ ಅದಕ್ಕೆ ಅಂತಲೇ ಬಂದು ಬೆಳಗ್ಗೆನೇ ಬರಬೇಕಾಗುತ್ತೆ. ಮತ್ತು ಇನ್ನೊಂದು ದಿವಸ ಟೈಮ್ ಆಗಾದಾಗ ನೋಡ್ಕೊಳ್ಳೋಣ, ಅವಾಗ ಬೇಕಾದ್ರೆ ಬರೋಣ. ನೋಡಿ, ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿ ಹಾರ್ತಾ ಇದೆ ಅಲ್ಲಿ, ಅದೆಲ್ಲ ಚೆನ್ನಾಗಿತ್ತೆ ಜಾಗ. ಆಗೋದಿಲ್ಲ ಅಂತೇಳ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಧೈರ್ಯ ಮಾಡ್ಕೊಂಡು ಹೊರಟ್ವಿ. ಬಂದ್ವಿ ಫ್ರೆಂಡ್ಸ್. ನಿಜವಾಗ್ಲೂ ಬಂದಿದ್ದಕ್ಕೂ ತುಂಬಾ ಖುಷಿ ಆಯಿತು. ನೋಡಿ, ನೀರಲ್ಲಿ ಕಾಲಿಗಿಟ್ಟಿದ ತಕ್ಷಣ ಒಂಥರ ಫ್ರೆಶ್ ಆಗೋಯ್ತು. ಮತ್ತು ನಾವು ಒಂಥರ ಸುಸ್ತಾಗಿದ್ದು ಅದೆಲ್ಲನೂ ಕಮ್ಮಿ ಆಗಿಬಿಡ್ತು ಫ್ರೆಂಡ್ಸ್. ಅದೇ ಅಲ್ವಾ ದೇವ್ರದ್ದು ಮಹಿಮೆ ಅಂದರೆ. ನಿಜವಾಗ್ಲೂ ಹೆಂಗಾಗಿತ್ತು ಅಂದರೆ ಸಖತ್ತು ಟಯರ್ಡ್ ಆಗಿಬಿಟ್ಟಿತ್ತು ಬಿಸಿಲಲ್ಲಿ ಬೈಕಲ್ಲೂ. ನೋಡಿ ಪಕ್ಷಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಒಳಗಡೆ ಮುಣುಗುತ್ತೆ ಮತ್ತು ಎದ್ದೊಳುತ್ತೆ ಅದು. ಅದೇನೋ ಹೇಳ್ತಾರೆ ಪಕ್ಷಿಗೆ, ಅದಕ್ಕೆ ಹೆಸರು ನನಗೂ ಗೊತ್ತಿಲ್ಲ. ಅದು ಸುಮಾರು ಅಲ್ಲೇ ಆಟ ಆಡ್ತಾಯಿತ್ತು.
ಹಂಗಾಗಿ ನೀರಲ್ಲಿ ಇಳಿದ ತಕ್ಷಣ ಎಷ್ಟು ಫ್ರೆಶ್ ಆಯಿತು ಅಂದರೆ ನಿಜವಾಗ್ಲೂ ಮನಸ್ಸಿಗೆ ಒಂಥರ ಸಮಾಧಾನ ಆಯಿತು. ನಾನು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ನೋಡಿ ಈ ಥರ ಸುಮ್ಮನೆ ಆಟ ಆಡ್ಕೊಂಡು, ಹಂಗೂ ಬಟ್ಟೆ ಎಲ್ಲ ಒದ್ದಾಯಿತು, ಆದರೂ ಆಗಲಿ ಒಣಕೊಳ್ಳುತ್ತಲ್ಲ ಬಿಸಿಲು ಟೈಮ್ ಅಂತ ಹೇಳ್ಬಿಟ್ಟು ಸುಮಾರು ಹೊತ್ತು ಆಟ ಆಡಿದ್ವಿ. ಒಂದು ಅವರ್ ಆಟ ಆಡಿದ್ದೀವಿ. ಅಂದರೆ ನೀರಲ್ಲಿ ಇಳಿಯೋಕ್ಕಾಗಿಲ್ಲ, ಹಿಂಗೆ ಕುತ್ಕೊಂಡು <laughs> ಆಟ ಆಡ್ತಾ ಇದ್ದಿದ್ದು ಅಷ್ಟೇ ನಾನು. ನಮ್ಮನೆಯವ್ರು ಮಾತ್ರ ನೀರಲ್ಲೆಲ್ಲ ಓಡಾಡ್ತಾಯಿದ್ರು, ಓಡಾಡ್ತಾ ವಿಡಿಯೋ ಮಾಡ್ತಾಯಿದ್ರು ನಾನು ಕೂತಿರೋದು ಎಲ್ಲನೂ. ನೋಡಿ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂದರೆ ಹೇಳೋಕ್ಕೆ ಅಷ್ಟು ಪದಗಳೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ದಯವಿಟ್ಟು ಟೈಮ್ ಮಾಡ್ಕೊಂಡು ಎಲ್ಲರೂ ಒಂದ್ಸರಿ ಹುಡುಗರು ಫ್ರೆಂಡ್ಸು ಎಲ್ಲರೂ ಹೋಗ್ಬಿಟ್ಟು ಬನ್ನಿ, ಮಕ್ಕಳೆಲ್ಲ ಕರ್ಕೊಂಡು ಚೆನ್ನಾಗಿರುತ್ತೆ. ನಾನು, ನನ್ನ ಮಗ, ನಮ್ಮ ಮನೆಯವರು, ನಮ್ಮ ಅಪ್ಪ ಅಮ್ಮ ಎಲ್ಲ ಒಂದ್ಸರಿ ಬಂದಿದ್ವಿ. ನನ್ನ ತಂಗಿರೆಲ್ಲ, ನನ್ನ ಮಗ ಬರ್ತಾನೆ ಇರ್ತಾನೆ, ಸುಮಾರು ಸರಿ ಬರ್ತಾ ಇರ್ತಾರೆ ಅವರೆಲ್ಲನೂ. ತಾಯಿ ದರ್ಶನ ಮಾಡ್ಕೊಂಡು ಬರ್ತಾನೆ ಇರ್ತಾರೆ. ನಾವೇ ತುಂಬ ದಿನ ಆಗಿತ್ತು ಹೋಗಿ, ನಾನು ನಮ್ಮ ಮನೆಯವರು ಅಂತ ಹೇಳ್ಬಿಟ್ಟು ಬಂದ್ವಿ ಇವತ್ತು. ನಮ್ಮ ಮನೆಯವ್ರು ನೋಡಿ ಪಕ್ಕದಲ್ಲೇ ಕೂತಿದ್ದಾರೆ, ಪಕ್ಕದಲ್ಲಿ ಕೂತ್ಕೊಂಡು ಸೈಡಲ್ಲೇ ವಿಡಿಯೋ ಮಾಡ್ತಿದ್ದಾರೆ. ಆ ನೀರು ಹರಿತಾ ಇರೋದನ್ನು ವಿಡಿಯೋ ಮಾಡೋಕೆ ಹೋಗ್ತಾರೆ, ನಾನು ಕೂತಿದ್ನಲ್ಲ ನಾನು ತೆಗಿತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಬರ್ತಾ ಬರ್ತಾ ನೋಡಿ ನೀರು ಫೋರ್ಸ್ ಆಗ್ತಾ ಇದೆ, ಆಗ್ತಾ ಬರ್ತಾ ಬರ್ತಾ ಸಂಜೆ ಆಗ್ತಾ ಇದೆ ಅಲ್ವಾ. 6:30ಗೆ ದೇವಸ್ಥಾನ ತೆಗಿತಾರೆ, ಅಷ್ಟೊತ್ತಿಗೆ ನಾವು ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಆಟಾಡ್ಕೊಂಡು ಒಂದೆರಡು ವಿಡಿಯೋ ಮತ್ತು ಫೋಟೋಗಳು ತೊಗೊಂಡು ನಾನು ನಮ್ಮ ಮನೆಯವರು ಸ್ವಲ್ಪ ಹಂಗೆ ಫೋಟೋಗಳು ತೊಗೊಂಡ್ವಿ. ನೋಡಿ ನನಗೆ ನಗು, ನಮ್ಮ ಮನೆಯವ್ರು ವಿಡಿಯೋ ಮಾಡೋಕ್ಕೆ ಬೈತಾರೆ ಆಗಾಗಲ, ಏನು ಯಾವಾಗಲೂ ವಿಡಿಯೋ ವಿಡಿಯೋ ಅಂತ. ನೋಡಿ ಫ್ರೆಂಡ್ಸ್, ಇದು ಮತ್ತೆ ಸಂಜೆ ಆಗ್ತಾ ಇದೆ. ನೋಡಿ ಅಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ ಆ ಕಡೆ. ನೋಡಿ ಇದು ಸಂಜೆ ಆದರೆ ಈ ಥರ ಕಾಣಿಸುತ್ತೆ ಅಲ್ಲಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿ ನೋಡಿ ಪಕ್ಷಿಗಳು, ಅದು ನೀಟಾಗಿ ಝೂಮ್ ಮಾಡಿ ತೆಗಿಯೋಕ್ಕಾಗಿಲ್ಲ, ತುಂಬ ದೂರದಲ್ಲಿತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ನಿಜವಾಗ್ಲೂ ಅಲ್ಲೇ ಆಟ ಆಡಿಕೊಂಡಿರಬೇಕು ಅನ್ಸುತ್ತೆ ಅಷ್ಟು. ನೋಡಿ ಅದರಲ್ಲೆಲ್ಲ ಆಟ ಆಡ್ಬೋದು, ನೀರಲ್ಲೆಲ್ಲ ಇಳಿದು ಆಟ ಆಡ್ಬೋದು ಬೆಳಗ್ಗೆ ಹೋದರೆ. ಸಂಜೆ ಮಾತ್ರ ಆಗೋದಿಲ್ಲ, ಯಾಕಂದರೆ ನೀರು ಫೋರ್ಸ್ ಆಗುತ್ತಲ್ವ, ಇಳಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಇದೇ ದೇವಸ್ಥಾನ, ನಿಮಿಷಾಂಬ ತಾಯಿ ದೇವಸ್ಥಾನ ಇದು. ಓಪನ್ ಡೋರ್ ತೆಗೆದಿದ್ರು ಅವಾಗ, ಅಲ್ಲಿ ಆಲ್ಮೋಸ್ಟ್ ಕತ್ಲಾಗ್ತಾ ಬಂದಿತ್ತು. 6:30 ಓಪನ್ ಮಾಡಿದರು ದೇವಸ್ಥಾನನ. ನಾವು ಹಣ್ಣು ಕಾಯೆಲ್ಲ ತೊಗೊಂಡು ಪೂಜೆಗೆ ನಾನು ನಮ್ಮ ಮನೆಯವರಿಬ್ಬರು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಅಂದರೆ ತುಂಬ ರಶ್ಶು ಕಮ್ಮಿ ಇತ್ತು, ಇಲ್ಲ ಅಂದರೆ ಸಿಕ್ಕಾಪಟ್ಟೆ ರಶ್ ಇದ್ದರೆ ಭಾಳ ಕಷ್ಟ ಆಗುತ್ತೆ ಹೋಗೋದಕ್ಕೆ. ಸೋಮವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ, ಪೌರ್ಣಮಿ ಹಬ್ಬಗಳಲ್ಲಿ ಆವಾಗ ಹೋಗಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಫ್ರೆಂಡ್ಸ್, ಅಷ್ಟು ರಶ್ ಇರುತ್ತೆ ಮಾತ್ರ, ನಿಜವಾಗ್ಲೂ ಸುಳ್ಳಲ್ಲ. ನೋಡಿ ನಮ್ಮ ಮನೆಯವರು ಮುಂದೆ ಹೋಗ್ತಿದ್ದಾರೆ, ನಾನು ಹಿಂದೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅವ್ರದ್ದು. ವಿಡಿಯೋ ಮಾಡೋದ್ರೆ ಸುಮ್ಮನೆ ದೇವಸ್ಥಾನದಲ್ಲಿ ವಿಡಿಯೋ ಮಾಡ್ಬೇಕಾ ನಿನಗೆ ಅಂತ ಬೈತಾರೆ. ಅವರಿಗೆ ನಾನು ವಿಡಿಯೋ ತೆಗಿಬೇಕು, ಎಲ್ಲ ನಿಮಗೆಲ್ಲ ತೋರಿಸ್ಬೇಕು ಅಂತ ನನ್ನ ಆಸೆ, ಅವ್ರಿಗೆ ಅದು ಗೊತ್ತಿಲ್ಲ ಅವ್ರಿಗೆ. ಬಟ್ಟು ಒಂದೊಂದು ಸರಿ ಮಾಡಿಕೊಡ್ತಾರೆ ಬೈಯಲ್ಲ, ಒಂದೊಂದು ಸರಿ ಬೈತಾರೆ, ಯಾವಾಗಲೂ ಎಷ್ಟು ಸರಿ ಮಾಡಿಸ್ತೀಯ ವಿಡಿಯೋ ಬಿಡು ಅಂತಾರೆ. ಹಂಗಾಗಿ ನಾನೇ ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಬಂದು ನೋಡಿ ಇದು ಹುಲಿ ಸುಮ್ಮನೆ ಸ್ಟ್ಯಾಚು ಇದೆ ಕಲ್ಲಿಂದು. ನೋಡಿ ಇದೆ ಸುತ್ತ ದೇವ್ರದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಹಣ್ಣು ಕಾಯಿ ಹೂವು ಎಲ್ಲ ತೊಗೊಂಡು ದೇವಸ್ಥಾನಕ್ಕೆ ಒಳಗಡೆ ಹೋದ್ವಿ ನಾವು. ಇಲ್ಲಿ ತಾಯಿ ಸ್ವಲ್ಪ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಯಾಕಂದರೆ ಸೆಕ್ಯೂರಿಟಿಗಳು ಬೈತಾರಲ್ಲ, ನಿಮಗೋಸ್ಕರ ದೇವರು ಒಳ್ಳೇದು ಮಾಡಲಿ, ನೀವು ಆಶೀರ್ವಾದ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ತೋರಿಸಿದ್ದೀನಿ. ಹಂಗೆ ನೋಡಿ, ಅದರಲ್ಲೂ ಗೊತ್ತಾಗಲ್ಲ ನೋಡಿ. ಇದೇ ಇರಿ ಇರಿ ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಇದೇ ನಿಮಿಷಾಂಬ ತಾಯಿ ಅಷ್ಟೇ ತೊಗೊಳಕ್ಕಾಗಿದ್ದು ನಾನೇ ನೋಡಿ. ಅದು ದೂರದಿಂದ ತೊಗೊಂಡಿದ್ದಲ್ವ, ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಅಷ್ಟಾದರೂ ತೋರಿಸಿದ್ದೀನಿ. ಕೈ ಮುಕ್ಕೊಳ್ಳಿ, ಅಲ್ಲೇ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಇದು ನಿಮಿಷಾಂಬ. ಮತ್ತು ಈಚೆ ಬಂದ್ವಿ ದರ್ಶನ ಎಲ್ಲ ಮುಗಿಸ್ಕೊಂಡು. ಅಲ್ಲಿ ಸುಮಾರು ದೇವರಿದೆ ಒಳಗಡೆ, ಸೂರ್ಯದೇವ, ಆಂಜನೇಯ, ಗಣೇಶ, ಮತ್ತು ಸುಮಾರು ಇದ್ದಾವೆ, ನವಗ್ರಹಗಳಿದ್ದಾವೆ, ಅರಳಿ ಮರ, ಬೇವಿನ ಮರ ಎಲ್ಲ ಇದೆ ಒಳಗಡೆ. ಇನ್ನೂ ಸುಮಾರು ದೇವ್ರುಗಳಿದ್ದಾವೆ ಫ್ರೆಂಡ್ಸ್. ಚಂಡಿಕೇಶ್ವರ ಎಲ್ಲ ಸುಮಾರು ದೇವರಿದ್ದಾವೆ ಒಳಗಡೆನೆ. ಅದಕ್ಕೆಲ್ಲ ಕೈ ಮುಕ್ಕೊಂಡು ಬಂದ್ವಿ. ಈಚೆ ಬಂದು ಇನ್ನೇನು ಟೈಮ್ ಆಗಿಬಿಡುತ್ತೆ ಹೊರ, ನಾವು ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಲೇಟ್ ಆಗೇ ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ನಾನು ಅಲ್ಲಿಂದ ಹೊರಟ್ವಿ. ಹಣ್ಣು ಹೂವು ಕಾಯಿ ಎಲ್ಲ ತೊಗೊಂಡಿದ್ವಲ್ಲ, ಅದನ್ನೆಲ್ಲ ಒಂದು ಕವರ್ಗೆ ಹಾಕಿಸ್ಕೊಂಡು ಅಲ್ಲಿಂದ ಹೊರಟ್ವಿ ಫ್ರೆಂಡ್ಸ್. ನೋಡಿ, ನಾವು ಮನೆಗೆ ಬರೋಷ್ಟೊತ್ತಿಗೆ ನೈಟು 11:30 ಆಗಿಬಿಟ್ಟಿತ್ತು. ಮೈಸೂರು ರೋಡಲ್ಲಿ ಬೈಕ್ ಬೇರೆ ಬಿಡಲ್ಲ, ಅದು ನಮಗೆ ಗೊತ್ತಿರಲಿಲ್ಲ ಫ್ರೆಂಡ್. ನೋಡಿ ಎಷ್ಟು ಕತ್ಲಾಗ್ಬಿಟ್ಟಿದೆ. ನಮ್ಮ ಮನೆಯವ್ರು ಒಂದು ಹತ್ರ ನಿಲ್ಲಿಸಿರು ಟೀ ಕುಡಿಯೋಕ್ಕೆ ಅಂತ. ನಾನು ಟೀ ಕುಡಿಲಿಲ್ಲ, ಅವ್ರು ಬೇಕಂದರೆ ಬೈಕ್ ಓಡಿಸ್ತಾರಲ್ವ, ಅವ್ರಿಗೆ ಪಾಪ ಟಯರ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟೀ ಕುಡಿದ್ರು ಅವರು. ನಾವು ನಿಜವಾಗ್ಲೂ ನಾವು ಮನೆಗೆ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟು 11:30 ಆಗಿಬಿಟ್ಟಿತ್ತು. ಬಂದು ಮನೇಲಿ ಅನ್ನನೂ ಚಟ್ನಿ ಮಾಡ್ಕೊಂಡು ಊಟ ಮಾಡಿದ್ವಿ. Thank you friends, thank you for watching.